ಕಳೆದ ಜನವರಿ 26ರಂದು ಸಂಜೆ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಸರ್ವಧರ್ಮ ಸಮನ್ವಯ ವೇದಿಕೆ ಅಡಿಯಲ್ಲಿ ಹಮ್ಮಿಕೊಂಡಿದ್ದ 75ನೇ ವರ್ಷದ ಸಂವಿಧಾನ ಅಮೃತ ಮಹೋತ್ಸವ 2025 ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾ ನ್ಯಾಯಾಧೀಶರಾದ ರವಿಕುಮಾರ್ ಅವರು ತಮ್ಮ ಭಾಷಣದಲ್ಲಿ ಪ್ರಸ್ತಾಪಿಸಿದ ವಿಚಾರವೊಂದನ್ನು ಪರಾಮರ್ಶೆಗೆ ಒಳಪಡಿಸಬೇಕೆಂದು ನನ್ನ ದಲಿತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಸಹೋದರ ಸಮನಾದ ಸ್ನೇಹಿತರು ವಿಚಾರವನ್ನು ಮುನ್ನೆಲೆಗೆ ತಂದು ವಿವಾದ ಸೃಷ್ಟಿಸಿರುವುದು ಅತ್ಯಂತ ದುರಾದೃಷ್ಟಕರ ಸಂಗತಿಯಾಗಿದೆ ಎಂದು ಸರ್ವಧರ್ಮ ಸಮನ್ವಯ ವೇದಿಕೆ ಮುಖಂಡರಾದ ಅನಿಲ್ ತಿಳಿಸಿದರು.
ಜನವರಿ 26ನೇ ತಾರೀಕು ಆಜಾದ್ ಪಾರ್ಕ್ ಸರ್ಕಲ್ನಲ್ಲಿ ಸಂಜೆ 5 ಗಂಟೆಗೆ ಸಂವಿಧಾನ 75ನೇ ವರ್ಷದ ಸಂವಿಧಾನ ಅಮೃತ ಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ಸರ್ವ ಜನಾಂಗ ಮತ್ತು ಎಲ್ಲ ಸಮುದಾಯಗಳನ್ನು ಒಳಗೊಂಡಂತೆ ಸಂವಿಧಾನ ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಈ ಸಂವಿಧಾನದ ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮದಲ್ಲಿ ಹಾಸನದ ಜಿಲ್ಲಾ ನ್ಯಾಯಾಧೀಶರು ಕೂಡ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದರು. ಆ ಕಾರ್ಯಕ್ರಮ ತಮ್ಮೆಲ್ಲರ ಸಹಕಾರದಿಂದ ಯಶಸ್ವಿಯಾಗಿದೆ ಅಂತ ಕೂಡ ನಾನು ಭಾವಿಸಿದ್ದೀನಿ. ಸಂವಿಧಾನದ ಆಶಯದ ಪೂರಕವಾಗಿ ಸರ್ವಧರ್ಮ ಧರ್ಮಗಳ ಮುಖಂಡರ ನೇತೃತ್ವದಲ್ಲಿ ನಡೆದಂತಹ ಈ ಒಂದು ಕಾರ್ಯಕ್ರಮದ ರವಿಕುಮಾರ್ ಅವರ ಭಾಷಣಗಳ ಒಂದು ಪ್ರಸ್ತಾವಿಸಿದ ವಿಚಾರವೊಂದನ್ನು ಪರಾಮರ್ಶೆಗೆ ಒಳಪಡಿಸಬೇಕಂತೇಳಿ ಕೆಲವು ದಲಿತ ಸಂಘಟನಾ ಒಕ್ಕೂಟದ ಸಹೋದರ ಸ್ನೇಹಿತರು ತಮ್ಮ ಒಂದು ವಿವಾದವನ್ನು ಸೃಷ್ಟಿಯಾಗಿದೆ. ಆ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಸಂವಿಧಾನ ಕುರಿತು ಹಾಸನ ಜಿಲ್ಲಾಧ್ಯಕ್ಷರು ಮಾತನಾಡುವಾಗ ಅವರು ಆ ವೃತ್ತಿ ಮತ್ತು ಕರ್ತವ್ಯವನ್ನು ಕೂಡ ಸಂವಿಧಾನ ಅಡಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ನಾವು ಕೂಡ ಎಲ್ಲರೂ ಕೂಡ ಭಾವಿಸಿದ್ವಿ. ಇಂತಹ ಕಾರ್ಯಕ್ರಮದಲ್ಲಿ 30 ಜನವರಿ 2025 ಸಂವಿಧಾನ 75 ವರ್ಷಗಳ ಮಹಾಯಾನ ಎನ್ನುವ ವಿಚಾರದಲ್ಲಿ ತರಂಗ ಮ್ಯಾಗಝಿನ್ನಲ್ಲಿ ಪ್ರಕಟವಾಗಿದ್ದ ಲೇಖನವನ್ನು ಉಲ್ಲೇಖಿಸಿ ಸಂವಿಧಾನ ರಚನೆ ಮಾಡಿದವರು ಬಾಬಾ ಸಾಹೇಬರು ಎಂಬುದು ಮಾತ್ರ ನಮಗೆ ಗೊತ್ತಿದೆ. ಆದರೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಅಂಬೇಡ್ಕರ್ ಅವರೊಂದಿಗೆ ಕೆಲಸ ಮಾಡಿದ 299 ಪೂಜ್ಯ ಮಹನೀಯರ ಬಗ್ಗೆ ಮಾಹಿತಿ ಇಲ್ಲ. ಈ ಸಮಿತಿಯಲ್ಲಿ ಅಂಬೇಡ್ಕರ್ ಅವರಿಗೆ ಸಹಾಯಕರಾಗಿ ಕೆಲಸ ಮಾಡಿದ BN Rao ಅವರು ಅಪ್ಪಟ ಕನ್ನಡಿಗರಾಗಿದ್ದಾರೆ. ನಮ್ಮ ನೆರೆಯ ಜಿಲ್ಲೆ ಮಂಗಳೂರಿನವರು BN Rao ಅವರು ಸಂವಿಧಾನ ಕರಡು ಸಿದ್ಧಪಡಿಸುವಲ್ಲಿ ಅಂಬೇಡ್ಕರ್ ಅವರಿಗೆ ಪ್ರಮುಖ ಪಾತ್ರ ವಹಿಸಿದ್ದು, ಸಂವಿಧಾನ ಕರಡು ಸಿದ್ಧಪಡಿಸುವಲ್ಲಿ ಡಾಕ್ಟರ್ BR Ambedkar ಶ್ರಮವಹಿಸಿದ BN Rao ಕನ್ನಡಿಗರು ನಮ್ಮ ಹೆಮ್ಮೆ ಎಂದು ನ್ಯಾಯಾಧೀಶ ರವಿಕುಮಾರ್ ಅಂದು ಭಾಷಣದಲ್ಲಿ ಹೇಳಿದ್ದಾರೆ. ಮುಂದುವರೆದು ಮಾತನಾಡುತ್ತಾ BN Rao ಅವರ ಬಗ್ಗೆ ಸ್ವತಃ ಡಾಕ್ಟರ್ BR Ambedkar ಮೆಚ್ಚುಗೆ ಮಾತನಾಡಿ, ಸಂವಿಧಾನ ರಚನೆಯ ಶ್ರೇಯಸ್ಸು ತಮ್ಮೊಬ್ಬನಿಗೆ ಸಲ್ಲುವುದಿಲ್ಲ, ಕರಡು ಸಮಿತಿಯ 299 ಸದಸ್ಯರಿಗೂ ಸಲ್ಲಬೇಕು, ಮುಖ್ಯರಾಗಿ BN ರಾವರಿಗೂ ಸಂವಿಧಾನ ಶ್ರೇಯಸ್ಸು ರಚನೆಯ ಶ್ರೇಯಸ್ಸು ಸಲ್ಲಿಸಬೇಕೆಂದು ಹೇಳಿದ್ದಾರೆ ಎಂದು ಡಾಕ್ಟರ್ BR Ambedkar ಅವರು BN Rao ಅವರ ಬಗ್ಗೆ ಹೀಗೆ ಹೇಳಿದ್ದಾರೆ ಎಂದು ತರಂಗದ ವಾರಪತ್ರಿಕೆಯಲ್ಲಿ ಪ್ರಕಟವಾಗಿದೆ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ ಜಿಲ್ಲಾ ನ್ಯಾಯಾಧೀಶರಾದ ರವಿಕುಮಾರ್ ಅವರು ಅಂಬೇಡ್ಕರ್ ಹಾಗೂ ಸಂವಿಧಾನದ ಆಶಯಗಳ ಸಹಕಾರಕ್ಕಾಗಿಯೇ ನಿರಂತರವಾಗಿ ಕೆಲಸ ಮಾಡುತ್ತಿರುವವರೇ ಆಗಿದ್ದಾರೆ. ಅವರು ಅಂದು ಜನವರಿ 30, 2025ರ ಭಾರತೀಯ ಸಂವಿಧಾನ 75 ವರ್ಷಗಳ ಮಹಾಯಾನ ಎನ್ನುವ ವಿಚಾರವಾಗಿ ತರಂಗ ಮ್ಯಾಗಝಿನ್ನಲ್ಲಿ ಪ್ರಕಟವಾಗಿದ್ದ ಲೇಖನ ಒಂದನ್ನು ಉಲ್ಲೇಖಿಸಿ, ಸಂವಿಧಾನವನ್ನು ರಚನೆ ಮಾಡಿದವರು ಅಂಬೇಡ್ಕರ್ ಎಂಬುದು ಮಾತ್ರ ನಮಗೆ ಗೊತ್ತಿದೆ. ಆದರೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಅಂಬೇಡ್ಕರ್ ಅವರೊಂದಿಗೆ ಕೆಲಸ ಮಾಡಿದ 299 ಪೂಜ್ಯ ಮಹನೀಯರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಈ ಸಮಿತಿಯಲ್ಲಿ ಅಂಬೇಡ್ಕರ್ ಅವರಿಗೆ ಸಹಾಯಕರಾಗಿ ಕೆಲಸ ಮಾಡಿದ್ದ BN Rao ಅವರು ಅಪ್ಪಟ ಕನ್ನಡಿಗರಾಗಿದ್ದಾರೆ. ನಮ್ಮ ನೆರೆಯ ಜಿಲ್ಲೆ ಮಂಗಳೂರಿನವರಾದ BN Rao ಅವರು ಸಂವಿಧಾನ ಕರಡು ಸಿದ್ಧಪಡಿಸುವಲ್ಲಿ ಡಾಕ್ಟರ್ BR Ambedkar ಅವರೊಂದಿಗೆ ಪ್ರಮುಖ ಪಾತ್ರ ವಹಿಸಿದ್ದು, ಸಂವಿಧಾನ ಕರಡು ಸಿದ್ಧಪಡಿಸುವಲ್ಲಿ ಡಾಕ್ಟರ್ BR Ambedkar ಅವರೊಂದಿಗೆ ಶ್ರಮ ವಹಿಸಿರುವ BN Rao ಅವರು ಕನ್ನಡಿಗರ ಹೆಮ್ಮೆ ಎಂದು ನ್ಯಾಯಾಧೀಶ ರವಿಕುಮಾರ್ ಅವರು ಅಂದು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಆದರೆ ನ್ಯಾಯಾಧೀಶರ ಭಾಷಣವನ್ನು ಸರಿಯಾಗಿ ಅರ್ಥೈಸಿಕೊಳ್ಳದೆ ವಿವಾದ ಸೃಷ್ಟಿಸಿರುವುದು ಬೇಸರದ ಸಂಗತಿಯಾಗಿದೆ ಎಂದು ಹೇಳಿದರು.
ದಲಿತ ಪರ ಸಂಘಟನಾ ಮುಖಂಡ ನ್ಯಾಯಾಧೀಶರ ಭಾಷಣವನ್ನು ತಪ್ಪಾಗಿ ಅರ್ಥೈಸಿಕೊಂಡು ದುರುದ್ದೇಶಪೂರ್ವಕವಾಗಿ ಡಾಕ್ಟರ್ BR Ambedkar ಪ್ರಸ್ತಾಪಿಸುವ ರೀತಿಯಲ್ಲಿ ಎಡಿಟ್ ಮಾಡಿದ ವಿಡಿಯೋ ತುಣುಕುಗಳನ್ನು ಸಾಮಾಜಿಕ ಜಾಲದಲ್ಲಿ ಹರಿಬಿಟ್ಟು ಸಂಪೂರ್ಣ ವಿಡಿಯೋಗಳನ್ನು ಸಂವಿಧಾನ ಬರೆದಿಲ್ಲ ಬಾಬಾ ಸಾಹೇಬ್ ಅಂತ ಹೇಳಿದ್ದಾರೆ ಅಂತೇಳಿ ಸಂಪೂರ್ಣ ವಿಡಿಯೋಗಳನ್ನು ಹರಿಬಿಡದೆ ಬಾಬಾ ಸಾಹೇಬ್ ಅವರು ಬರೆದಿಲ್ಲ ಅಂತ ಹೇಳುವ ಒಂದು ಭಾಷಣದ ಮಧ್ಯೆ ಹಲವು ಬಾರಿ ಅಂಬೇಡ್ಕರ್ ಸಂವಿಧಾನ ಭಾಷಣ ಮಾಡಿದ್ದಾರೆ. ಸಂವಿಧಾನ ರಚನಾ ಸಮಿತಿ ಸದಸ್ಯರಾಗಿ BN Rao ಕನ್ನಡಿಗರು ಎಂಬುದು ನ್ಯಾಯಾಧೀಶರು ಒತ್ತಿ ಹೇಳಿದ್ದಾರೆ. ಸ್ವತಃ ಅಂಬೇಡ್ಕರ್ BN Rao ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಎಂದು ನ್ಯಾಯಾಧೀಶರ ಭಾಷಣವನ್ನು ಸರಿಯಾಗಿ ಅರ್ಥೈಸಿಕೊಳ್ಳದೆ ವಿವಾದ ಸೃಷ್ಟಿಸಿರುವುದು ಬೇಸರ ಸಂಗತಿಯಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಷಣದ ಬಳಿಕ ಮಾತನಾಡಿದ ಮೂಡಿಗೆರೆ ತಹಸೀಲ್ದಾರ್ ರಾಜಶೇಖರ್ ಮೂರ್ತಿಯವರು ಸ್ಪಷ್ಟವಾಗಿ ಮತ್ತು ನಿಖರವಾಗಿ ಅರ್ಥಗರ್ಭಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಭೆ ರಚನೆ ಸಮಿತಿಗೆ ಹೇಗೆ ಆಯ್ಕೆಯಾದರು, ಸಂವಿಧಾನ ಸಭೆಯಲ್ಲಿ ಅಂದು ನಡೆದಂತಹ ಸಂವಿಧಾನ ಸಭೆಯಲ್ಲಿ ಸಂವಿಧಾನ ಸಭೆಯ ಉಪಾಧ್ಯಕ್ಷರಾದಂಥ TT Krishnamachari ಅವರು ಬಾಬಾ ಸಾಹೇಬ್ರನ್ನ ಕುರಿತು 7 ಜನ ಸದಸ್ಯರಿರ್ತಾರೆ. ಆ ಸದಸ್ಯರಲ್ಲಿ 2 ಜನ ಸದಸ್ಯರು ಮೃತ ಹೊಂದ್ತಾರೆ, 2 ಜನ ಸದಸ್ಯರು ಹೊರದೇಶಕ್ಕೆ ಹೋಗ್ತಾರೆ, ಒಬ್ಬರು ದೆಹಲಿಗೆ ಬರೋದೇ ಇಲ್ಲ, ಇನ್ನೊಬ್ಬರು ಕಾರ್ಯನಿರ್ವಹಿಸ್ತಾರೆ. ಸತತವಾಗಿ ಬಾಬಾ ಸಾಹೇಬರ ಸಂವಿಧಾನದ ಕೊಡುಗೆಗಳನ್ನು ನಾವು ಈ ದಿನ ಸ್ಮರಿಸಬೇಕು, ಬಾಬಾ ಸಾಹೇಬ್ರನ್ನ ಇಡೀ ಭಾರತೀಯರು ಸ್ಮರಿಸಬೇಕಂತ ಹೇಳಿದ ವಿಚಾರ. ಮತ್ತು ಕರಡು ಸಮಿತಿಯ ಅಧ್ಯಕ್ಷರಾದಂಥ ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಬಾಬಾ ಸಾಹೇಬ್ರವರು 18 ಗಂಟೆಗಳ ಕಾಲ ಸತತ ಪರಿಶ್ರಮದಿಂದ ಈ ಸಂವಿಧಾನ ರಚನೆಯಾಗಿದೆ. ಹಾಗೂ ವಿಶ್ವ ಸಂವಿಧಾನ ತಜ್ಞ ಐವರ್ ಜೆನ್ನಿಂಗ್ ಅವರ ಏನು ಭಾಷಣ ಸಂವಿಧಾನ ರಚನೆ ಸಮಿತಿ ಸಭೆಯ ರಚನೆ ಸಂದರ್ಭದಲ್ಲಿ ಏನು ಅವ್ರನ್ನ ಸಂವಿಧಾನ ರಚಿಸಿ, ಭಾರತ ಸಂವಿಧಾನ ರಚಿಸಿ ಅಂತ ಕೇಳ್ಕೊಂಡಾಗ ಐವರ್ ಜೆನ್ನಿಂಗರು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿದಂಥ ಮಾತುಗಳನ್ನು ಸ್ಪಷ್ಟವಾಗಿ ಅರ್ಥಗರ್ಭಿತವಾಗಿ ಬಾಬಾ ಸಾಹೇಬರ ಕೊಡುಗೆಗಳು ಮತ್ತು ಸಂವಿಧಾನ ಆಶಯಗಳಲ್ಲಿ ಬಾಬಾ ಸಾಹೇಬರ ತ್ಯಾಗಗಳನ್ನು ಸ್ಪಷ್ಟವಾಗಿ ಹೇಳಿರೋ ವಿಚಾರನ ಮರೆಮಾಚಿ ಆ ಭಾಷಣ ತುಣುಕುಗಳನ್ನು ಎಲ್ಲೂ ಕೂಡ ಆ ವಿಡಿಯೋಗಳಲ್ಲಿ ತೋರಿಸದಲೇ ಕೇವಲ 3 ನಿಮಿಷಗಳ ಒಂದು ವಿಡಿಯೋ ತುಣುಕುಗಳನ್ನು ಎಡಿಟ್ ಮಾಡಿ ಅನುಕೂಲಕ್ಕೆ ತಕ್ಕಂತೆ ಬಳಸಿ 7 ನಿಮಿಷಗಳ ವಿಷಯ ಸಂಬಂಧಿಸಿದಂತೆ BN Rao ಮತ್ತು ಸಂವಿಧಾನ ಕರಡು ಸಮಿತಿಯಲ್ಲಿ ಬಾಬಾ ಸಾಹೇಬ್ರ ಪಾತ್ರ ಏನು ಎನ್ನುವುದನ್ನು ಸ್ಪಷ್ಟವಾಗಿ ನ್ಯಾಯಾಧೀಶರು ಭಾರತ ಸಂವಿಧಾನ ನಿರ್ಮಾತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ದಾರೆ. ಬಾಬಾ ಸಾಹೇಬರು ಅಧ್ಯಕ್ಷ ನೆನೀತೀವಿ ಅಂತ ಹೇಳಿದ್ದಾರೆ. ಸಂವಿಧಾನ ಸಭೆಯಲ್ಲಿ ಬಾಬಾ ಸಾಹೇಬರು ನನಗೆ ವಹಿಸಿದಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಮಾಡಿದ್ದೀನಿ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಈ ಜಿಲ್ಲೆ ಕೋಮು ಮತ್ತು ಸೌಹಾರ್ದತೆಯಿಂದ ಹೇಗೆ ಹೊರಗಡೆ ಬರಬೇಕು, ಅಸ್ಪೃಶ್ಯತೆಯಿಂದ ಹೇಗೆ ಹೊರಗಡೆ ಬರಬೇಕು, ಸಂವಿಧಾನ ತಳಪಾಯದಿಂದಲೇ ಈ 75 ವರ್ಷಗಳ ಕಾಲ ಸಂವಿಧಾನ ಈ ಜಾರಿ ಇದೆ, ಶಾಶ್ವತವಾಗಿದೆ. ಈ ಸಂವಿಧಾನನ ಯಾರೂ ಕೂಡ ಬದಲಾವಣೆ ಮಾಡೋಕ್ಕಾಗಲಿ, ಸಂವಿಧಾನನ ಅಲುಗಾಡಿಸಲು ಸಾಧ್ಯವಿಲ್ಲ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಸಾಮರಸ್ಯದ ಬದುಕು, ಪ್ರೀತಿ, ಮೈತ್ರಿ, ಕರುಣೆಯಿಂದ ನಾವು ಹೇಗೆ ಬದುಕಬೇಕು ಅನ್ನೋ ತಳಪಾಯದ ಸಂವಿಧಾನ ಇದೆ ಅಂತ ಹೇಳಿದ್ರು ಕೂಡ ಅನಿಲ್ ಕುಮಾರ್ ಅವರೇ ಸರ್ವಧರ್ಮ ಸಮನ್ವಯ ವೇದಿಕೆಯ ಮುಖಂಡರಾಗಿ ಸಂವಿಧಾನನ ಅರ್ಥೈಸಬೇಕಾದರೂ ಬೇರೆ ಸಮುದಾಯಕ್ಕೆ ತಪ್ಪು ಸಂದೇಶ ಕೊಡೋ ಉದ್ದೇಶದಿಂದ, ದುರುದ್ದೇಶದಿಂದ ಈ ಥರ ಮಾಡಿದರೆ ಅಂತೇಳಿ ತೇಜವಧೆ ಮಾಡೋ ಮುಖಾಂತರ ಇವತ್ತು ಒಂದು ವಿಷಾದನೀಯ ಮತ್ತು ನೋವಿನ ಒಂದು ಪ್ರೆಸ್ ಮೀಟಿಗೆ ಕಾರಣಕರ್ತರಾಗಿದ್ದಾರೆ. ಬಂಧುಗಳೇ, ನಾನು ಸುಮಾರು 18 ವರ್ಷಗಳ ಕಾಲದಿಂದ ಚಿಕ್ಕಮಗಳೂರು ಜಿಲ್ಲಾ ನ್ಯಾಯಾಲಯದಲ್ಲಿ ವಕೀಲನಾಗಿ ಕೆಲಸ ಮಾಡ್ತೇನೆ. ತನ್ನ ಸೇವೆನ ತಾವು ಈಗಾಗಲೇ ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ಪ್ರಕಟಗೊಂಡಿದೆ. ಸಂವಿಧಾನ ಓದು ಅನ್ನೋ ಒಂದು ಪುಸ್ತಕನ ಈ ಜಿಲ್ಲೆಯಲ್ಲಿ 3000 ಪುಸ್ತಕಗಳನ್ನು ನಾನು ಎಲ್ಲರಿಗೂ ಹಂಚೀನಿ. ಶಾಲೆಗಳಿರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಅಥವಾ ಶಾಲಾ ಮಕ್ಕಳುಗಳಿರ್ಬೋದು, ಸಾರ್ವಜನಿಕರಿಗಿರ್ಬೋದು, KSRTC ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಸಂವಿಧಾನದ ಪುಸ್ತಕಗಳನ್ನು ಹಂಚೀನಿ. ಅದು ಬಾಬಾ ಸಾಹೇಬರು ಮತ್ತು ಸಂವಿಧಾನದ ಪ್ರೀತಿ ಆಧಾರದ ಮೇಲೆ. ತಾವು ಪ್ರಜಾಪ್ರಭುತ್ವ, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅನ್ನೋದನ್ನ ತಾವು ನೋಡಿರ. ಆ ದಿನ ನಾನು ಈ ಸಂವಿಧಾನ ಪೀಠಿಕೆನ 100 ಶಾಲೆಗಳಿಗೆ ಕೊಟ್ಟೆ. ಈ 100 ಶಾಲೆಗಳಿಗೆ ಕೊಟ್ಟ ಪ್ರಯುಕ್ತ ಅವತ್ತು ಇಡೀ ಪತ್ರಿಕಾ ಮಾಧ್ಯಮದವರು ತಾವು ಕೂಡ ಗಮನ ಸೆಳೆದ್ರಿ, ಈ ಸಂವಿಧಾನ ಪೀಠಿಕೆನ ಅನಿಲ್ ಕುಮಾರ್ 100 ಶಾಲೆಗಳಿಗೆ ಕೊಟ್ಟಿದ್ದಾರೆ ಅಂತೇಳಿ. ಆ ನಂತರ ನಾನು ಅಷ್ಟೇ ಕೆಲಸಗಳನ್ನು ಮಾಡಿ ಸುಮ್ಮನಿಲ್ಲ. ಕೊರೋನಾ ಸಂದರ್ಭದಲ್ಲಿ ಸೆಕೆಂಡ್ ವೇವ್, ಫಸ್ಟ್ ವೇವ್ ಮತ್ತು ಸೆಕೆಂಡ್ ವೇವ್ ಕೊರೋನಾ ಸಂದರ್ಭದಲ್ಲಿ ಎಲ್ಲ ಹಳ್ಳಿಗಳಿಗೆ ಹೋಗಿ ನಾನು 3000 ಕಿಟ್ಟುಗಳನ್ನು ಫಸ್ಟ್ ವೇವ್ ಮತ್ತು ಸೆಕೆಂಡ್ ವೇಲಿ ಕೊಟ್ಟಿರೋದಕ್ಕೆ ಈ ದಾಖಲಾತಿಗಳಿದೆ ಮತ್ತು ನಿಮ್ಮ ಪತ್ರಿಕೆ ಮಾಧ್ಯಮದಲ್ಲಿ ಪ್ರಕಟಣೆಯಾಗಿದೆ. ಎಲ್ಲ ದಲಿತ ಪರ ಮತ್ತು ಶೋಷಿತ ನೌಕರರ ಸಹಯೋಗ, ನನ್ನ ಸ್ನೇಹಿತರ ಸಹಯೋಗದಂತೆಯೇ ನಾನು ಎಲ್ಲ ಧರ್ಮಗಳಿಗೂ ಕೂಡ ನಾನು ಆಹಾರ ಕಿಟ್ಟುಗಳನ್ನು ಕೊರೋನಾ ಸಂದರ್ಭದಲ್ಲಿ ಅವ್ರಿಗೆ ವಿತರಿಸಿದ್ದೀನಿ. ಇದು ಕೂಡ ಸಾಮಾಜಿಕ ಮತ್ತು ಒಬ್ಬ ಅಂಬೇಡ್ಕರ್ ಅನುಯಾಯಿಯಾಗಿ ಈ ಜಿಲ್ಲೆಯಲ್ಲಿ ಮಾಡಿದ್ದೀನಿ. ಅಂತಹ ಸಂದರ್ಭದಲ್ಲಿ ನಾನು ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಕೂಡ ಆಗಿದೆ, ಅನಿಲ್ ಕುಮಾರ್ ಅವರು ಈ ಥರ ಎಲ್ಲ ಹಳ್ಳಿಗಳಿಗೆ ಹೋಗಿ ಇದು ಮಾಡಿದಾರಂತ ಮುಕ್ತವಾಗಿ ಉತ್ತರಿಸ್ತೀನಿ. ನಾನು ಆ ಕೊರೋನಾ ಸಂದರ್ಭದಲ್ಲಿ ಮೃತ ಹೊಂದಂಥ 3 ಕುಟುಂಬಗಳಿಗೆ ತಲಾ 10,000 ನಾನು ಮತ್ತು ನನ್ನ ಸ್ನೇಹಿತರು ಸಹಯೋಗದಂಗೆ ಮೃತರ ಕುಟುಂಬಕ್ಕೆ 10,000 ಹಣನೂ ಕೂಡ ನಾವು ಕೊಟ್ಟಿರೋದಕ್ಕೆ ದಾಖಲಾತಿಗಳಿವೆ. ಇಂದು ಕೂಡ ನಾನು ಹಲವು ಬಾಬಾ ಸಾಹೇಬ್ರನ್ನ ಕುರಿತ ಮತ್ತು ಸಂವಿಧಾನ ಕುರಿತಂತಹ ನಾನು ಕಾರ್ಯಕ್ರಮಗಳನ್ನು ಮತ್ತು ಕ್ಯಾಂಪುಗಳನ್ನು ಆಯೋಜನೆ ಮಾಡಿದ್ದೀನಿ. ಇತ್ತೀಚೆಗೆ ತಾವು ನಡೆದಂಥ ಭೀಮಾ ಕೊರೆಂಗಾವ್ ವಿಜಯೋತ್ಸವ ಇಡೀ ರಾಜ್ಯದ ಗಮನ ಸೆಳೆದಿದೆ. ಅದರಲ್ಲಿ ನಾನು ಮತ್ತು ನನ್ನ ಸಹೋದರ ವನ್ನೇಶ್ ಅವರು, ಭೀಮಾರ್ಮಿ ಮತ್ತು ಲಕ್ಷ್ಮಣ್ ಅವರು ಹಲವಾರು ಈ ಜಿಲ್ಲೆಯ ಮುಖಂಡರ ನೇತೃತ್ವದಲ್ಲಿ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ ಮಾಡ್ತೀನಿ. ಇಂತಹ ಒಂದು ಕಾರ್ಯಕ್ರಮದ ಸಹಿಸಿಕೊಳ್ಳೋಕ್ಕೆ ಆಗದಿಲ್ಲದಂಥ ಕೆಲವು ದಲಿತ ಸಂಘಟನೆಯ ಮುಖಂಡರು ಇಂತಹ ಸುಳ್ಳು ಆರೋಪಗಳನ್ನು ಮಾಡಿ ಈ ಪತ್ರಿಕಾ ಜನದಲ್ಲಿ, ಸಾಮಾನ್ಯ ಜನರಲ್ಲಿ ಮತ್ತು ಅಂಬೇಡ್ಕರ್ ಅನುಯಾಯಿಗಳಲ್ಲಿ ವಿಷ ಬೀಜ ಬಿತ್ತರಿಸ್ತಾರೆ. ಇದು ಯಾಕಂದರೆ ಬಾಬಾ ಸಾಹೇಬರಿಗೆ ಮಾಡುವಂಥ ಅವಮಾನ. ಯಾಕಂದರೆ ಬಾಬಾ ಸಾಹೇಬ್ರನ್ನ ಎಲ್ಲೂ ಕೂಡ ನ್ಯಾಯಾಧೀಶರ ಸಂವಿಧಾನ ಬರೆದಿಲ್ಲ, ಬಾಬಾ ಸಾಹೇಬರ ಪಾತ್ರ ಇಲ್ಲ, ಬಾಬಾ ಸಾಹೇಬರ ಕೊಡುಗೆ ಇಲ್ಲ ಅಂತ ನ್ಯಾಯಾಧೀಶರು ಅವರ ಸಂಪೂರ್ಣ ಭಾಷಣದುದ್ದಕ್ಕೂ ಎಲ್ಲೂ ಕೂಡ ಹೇಳಿಲ್ಲ. ಇಂಥ ಸಂದರ್ಭಗಳಿದ್ದರೂ ಕೂಡ ಶಾಂತಿ ಕದಡಿ ಸಮಾಜದಲ್ಲಿ ಅಶಾಂತಿನ ಸೃಷ್ಟಿ ಮಾಡ್ತಾರಂತ ಇಂಥ ಇದಕ್ಕೆ ಈ ಜಿಲ್ಲೆಯ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಸರ್ವ ಜನಾಂಗನೂ ಕೂಡ ಕಿವಿಗೊಡಬಾರ್ದು. ಇಂಥ ಘಟನೆಗಳು ಇನ್ನು ಮುಂದೆ ನಡೆದಂಗೆ, ಯಾಕಂದರೆ ಇನ್ನು ಮುಂದೆನೂ ಕೂಡ ನಾವು ಬಾಬಾ ಸಾಹೇಬರ ಮತ್ತು ಸಂವಿಧಾನದ ಬಗ್ಗೆ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತೀವಿ. ಎಂತಹ ಗೊಂದಲನು ಬಂದರೂ ಕೂಡ ನಾವು ನಿರಂತರವಾಗಿ ಮಾಡ್ತೀವಿ. ಇವನ್ನ ಕಿವಿಗೊಡದಲೆ ಈ ಚಿಕ್ಕಮಗಳೂರು ಜನತೆ ಇಂತಹ ಒಂದು ಈ ನಾನು ನನ್ನ ಸಹೋದರ ಸಮನಾದ ದಲಿತ ಪರ ಸಂಘಟನೆಗಳ ಮುಖಂಡರಲ್ಲಿ ಕೇಳೋದಿಷ್ಟೇ, ಈ ಸಣ್ಣ ವಿಚಾರಗಳನ್ನ ದೊಡ್ಡ ವಿಚಾರ ಮಾಡಿ ಸಮಾಜದಲ್ಲಿ ಶಾಂತಿ ಕದಡಬೇಡಿ. ಏನೇ ಇದ್ರೂ ನಾನು ಈ ವಿಚಾರನ ವಾಟ್ಸಪ್ ಗ್ರೂಪ್ನಲ್ಲಿ ಮೊದಲು ಉತ್ತೇಜನ ಕೊಟ್ಟು ಪ್ರಚೋದನೆ ಕೊಟ್ಟು ಮಾಡಿದಂಥ BJP BSP ಜಿಲ್ಲಾಧ್ಯಕ್ಷರ ಗಮನಕ್ಕೆ ತಂದೀನಿ. ಇದು ಪ್ರಚೋದನೆಯ ಕರೆಯಾಗಿದೆ, ಇಂಥ ವಿಷಯಗಳನ್ನು ಮಾತಾಡಿ ನಾನು ಮುಕ್ತವಾಗಿ ಆ ಕಾರ್ಯಕ್ರಮದಲ್ಲಿ ನಡೆದಂಥ ವಿಷಯಗಳನ್ನ ಚರ್ಚೆ ಮಾಡಲು ನಾನು ಸಿದ್ಧ ಇದೆ ಅಂತ ಹೇಳಿದ್ದೀನಿ. ಆದರೆ ಈ ಕಾರ್ಯಕ್ರಮ ಬರೀ ನ್ಯಾಯಾಧೀಶರ ಮೇಲೆ ಬರದಲೆ ವಕೀಲರ ಸಂಘಕ್ಕೂ ಕೂಡ ನನ್ನನ್ನು ವಜಾ ಮಾಡಿ ಅಥವಾ ಇನ್ನೊಂದು ಕೊಡಿ ಅಂತ ವಕೀಲರ ಸಂಘಕ್ಕೆ ದುರುದ್ದೇಶಪೂರ್ವಕವಾಗಿ ಅರ್ಜಿ ಕೊಟ್ಟಿದ್ದಾರೆ. ಯಾಕಂದರೆ ಒಬ್ಬ ನ್ಯಾಯಾಧೀಶರನ್ನ ಕರೆಸಿ ಭಾಷಣ ಮಾಡ್ಬೇಕಾದ್ರೆ ಹೀಗೆ ಮಾಡಿ ಅಂತ ಹೇಳೋದಕ್ಕಾಗಲ್ಲ. ನ್ಯಾಯಾಧೀಶರು ಎಲ್ಲೂ ಕೂಡ ಅವರ ಘನತೆ ಮತ್ತು ಗೌರವಕ್ಕೆ ಧಕ್ಕೆ ತರಂಥ ಒಂದು ಪದನ್ನು ಬಳಸಿಲ್ಲ ಅಂದರೂ ಕೂಡ ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಮಾಡೋಕ್ಕೆ ಇಂಥ ಘಟನೆ ನಡೆದಿದೆ. ಇದನ್ನು ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಪತ್ರಿಕಾ ಮಾಧ್ಯಮದಲ್ಲಿ ಸ್ಪಷ್ಟ ಸಂದೇಶ ಮತ್ತು ಸ್ಪಷ್ಟ ಮಾಹಿತಿಯೊಂದಿಗೆ ಸಂಪೂರ್ಣವಾಗಿ ಭೂಮಿಕಾ ಟಿವಿನ ಚಾನಲಲ್ಲಿ ಪ್ರಸಾರ ಆಗಿದೆ. ಸಂಪೂರ್ಣ ವಿಡಿಯೋಗಳನ್ನು ನೋಡಿ, ಆ ವಿಡಿಯೋದಲ್ಲಿ ನೋಡಿದಾಗೆ ನ್ಯಾಯಾಧೀಶರು ಎಷ್ಟು ಅರ್ಥಗರ್ಭಿತವಾಗಿ ಮಾತಾಡಿದ್ದಾರೆ ಮತ್ತು ತಹಸೀಲ್ದಾರ್ ಅಂತ ರಾಜಶೇಖರ್ ಮೂರ್ತಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಯಾಕಂದರೆ ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಒಂದು ಸಣ್ಣ ಕ್ಷುಲ್ಲಕ ಕಾರಣಗಳನ್ನ ಇಟ್ಕೊಂಡ್ರೆ ಬರೋಂಥ ಯಾರು ವಿಚಾರವಂತರು ಈ ಜಿಲ್ಲೆಗೆ ಬಂದು ವಿಚಾರನ ತಿಳಿಸೋದಕ್ಕೆ ಭಯಪಡೋ ಪರಿಸ್ಥಿತಿ ವಾತಾವರಣ ಸೃಷ್ಟಿಯಾಗುತ್ತೆ. ಇಂಥ ವಾತಾವರಣಕ್ಕೆ ಕಾರಣ ಆಗಬೇಡಿ. ನಾನು BSP ಜಿಲ್ಲಾಧ್ಯಕ್ಷರಿಗೆ ಒಬ್ಬರು ಏನು ರಾಷ್ಟ್ರೀಯ ಪಕ್ಷದ ಮುಖಂಡರಿದ್ದೀರಾ, ತಾವು ವ್ಯವಧಾನವಾಗಿ ವಿಚಾರಿಸಿ. ಇಂದು ಕೂಡ ನೀವು ವಾಟ್ಸಪ್ ಗ್ರೂಪಲ್ಲಿ ಪ್ರಚೋದನಕಾರಿಯಾದ ಮಾತುಗಳನ್ನಾಡಿ ನೀವು ಜನನ ಕೇಳಿಸುವಂಥ ಮಾತನಾಡ್ತೀರ. ನಾನು ಇಂಥ ಮುಂದುವರೆದ್ರೆ ಮತ್ತು ಇತರ ಇರುವಂಥ 3-4 ಜನ ಏನು ಸ್ನೇಹಿತರಿದ್ದಾರೆ ಅವ್ರ ಮೇಲೆ ನಾವು ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತೆ. ಅದರ ವಿರುದ್ಧ ನಾನು ಹೇಳೋದಿಷ್ಟೇ, ಇಂತಹ ನಾವೇನೇ ಮಾಡಿದ್ರು ಕೂಡ ನಾನು ಮಾಡಲಿ ಅಥವಾ ನೀವು ಮಾಡಲಿ, ಈ ಬಾಬಾ ಸಾಹೇಬ್ರಿಗೆ ಒಳ್ಳೆಯ ಶ್ರೇಯಸ್ ತರಲ್ಲ. ಒಳ್ಳೆಯ ಕೆಲಸದಲ್ಲಿ ಎಲ್ಲರೂ ಕೈ ಜೋಡಿಸೋಣ, ಎಲ್ಲರೂ ಕಾರ್ಯಕ್ರಮಗಳನ್ನು ಎಲ್ಲ ಕೈ ಜೋಡಿಸಿ ಬಾಬಾ ಸಾಹೇಬರು ಮತ್ತು ಸಂವಿಧಾನನ ಇಡೀ ಜನತೆಗೆ ಜಾಗೃತಿ ಮೂಡಿಸುವ ಕೆಲಸ ಒಟ್ಟೊಟ್ಟಿಗೆ ಮಾಡೋಣ ಅಂತ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕೇಳ್ತೀನಿ.
ಇದನ್ನ ನಮ್ಮ ಜಿಲ್ಲೆನಲ್ಲಿ ಎಲ್ಲ ನಾವೆಲ್ಲ ಅಣ್ಣ ತಮ್ಮದಿರ್ತಕ್ಕೆ ತಪ್ಪಿದ್ದನ್ನ ಏನಾರ ಇದ್ರೆ ತಿಳಿ ಹೇಳ್ಕೊಂಡು ಒಬ್ರ ಮೇಲೆ ಒಬ್ರು ಕೆಸರಾಟ ಮಾಡ್ತಾ ಹೋದ್ರೆ ಮೂರನೇ ಪಾರ್ಟಿಗೆ ನಾವು ಮತ್ತೆ ಹಿಂದಕ್ಕೆ ಹೋಗ್ಬೇಕಾಗುತ್ತೆ. ಇವ್ರು ನೋಡಪ್ಪ, ಇವ್ರು ಇವರೆಲ್ಲ ಈ ತರ ಇದೆ ಅಂತ. ಅದರಿಂದ ದಯವಿಟ್ಟು ಯಾರು ಅಸಹನೆ ಆಗ್ಬೇಡಿ, ತಪ್ಪಿದ್ರೆ ತಿಳಿ ಹೇಳಿ. ಯಾವ್ದಾರ ಇದ್ರೆ ನಾವು ತಿದ್ಕೊಂತೀವಿ. ಯಾಕೆಂದ್ರೆ ನಾವು ಹೋರಾಟ ಮಾಡೋ ಅಂಥವ್ರು ಯಾರು ಶಿಸ್ತಾಗಿ ಮಾಡ್ತೀವಿ ಅನ್ನೋದ್ರಲ್ಲಿ ಎಲ್ಲೋ ಸಣ್ಣದಾಗಿ ಇರ್ಬೋದು. ದಯವಿಟ್ಟು ಯಾರು ಬೇಸರ ಮಾಡಬೇಡಿ, ಎಲ್ಲ ಒಗ್ಗಟ್ಟಾಗಿ ಇರೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆದರೆ ಇವತ್ತಿನ ವಿಚಾರದಲ್ಲಿ ಕೆಲವೊಂದು ಭಾಷಣಗಾರರು ಬೇರೆ ಬೇರೆ ಥರ ತಿರುಚಿ ಹೇಳಿದ್ದಾರೆ ಅಂತ ಕೇಳಿದಾಗ ಆ ವೇದಿಕೆಯಲ್ಲಿ ನಾವು ಕಾರ್ಯಕ್ರಮದಲ್ಲಿದ್ದಾಗ ಭೂಮಿಕಾ ಹೇಳ್ದಂಗೆ ನಮ್ಮ ಅನಿಲ್ ಕುಮಾರ್ ಅವರು ಹೇಳ್ದಂಗೆ ಇರ್ಬೋದು ಅಥವಾ ರಾಜೇಗೌಡರು ಹೇಳ್ದಂಗೆ ಇರ್ಬೋದು, ಪ್ರತಿಯೊಂದು. ಯಾಕೆಂದ್ರೆ ಈಗ ನಾವೇನಾದ್ರು ಮಾತಾಡಿದ್ರೆ ಇಲ್ಲ ಅಂತ ಹೇಳಕ್ಕೆ ಬರಲ್ಲ ಈಗ. ಯಾಕೆಂದ್ರೆ ಒಂದು ಸೆಕೆಂಡಲ್ಲಿ ನಾವು ಏನೇ ತಪ್ಪು ಮಾಡೋದು ಅಥವಾ ಏನೇ ಒಳ್ಳೇದು ಮಾಡೋದು ಇವತ್ತು ಸಾರ್ವಜನಿಕವಾಗಿ ಹೋಗ್ತಾ ಇದೆ. ದಯಮಾಡಿ ಸಂಘಟಕರು ಏನು ಇವತ್ತು ಆರೋಪವನ್ನು ಮಾಡ್ತಾ ಇದ್ದಾರೆ ಕೆಲವರು, ಭೂಮಿಕಾ ಟಿವಿಯಲ್ಲಿ ಅವತ್ತಿನ ಇಡೀ ಕಾರ್ಯಕ್ರಮದ ಏನು 4 ಗಂಟೆ ಶುರುವಾದಂಥ ಕಾರ್ಯಕ್ರಮ ಏನು ನಾವು ಬಾವುಟವನ್ನು ತಗೊಂಡು ಎಲ್ಲಿಂದ ತಾಲೂಕು ಕಚೇರಿಯಿಂದ ನಾವು ಆಜಾದ್ ಪಾರ್ಕ್ ತನಕ ಬಂದು ಈ ಕಾರ್ಯಕ್ರಮ ಮುಗಿಯೋವರೆಗೂ ಲೈವ್ ಕಾರ್ಯಕ್ರಮವನ್ನು ಭೂಮಿಕಾ ಟಿವಿಯವರು ಕೊಟ್ಟಿದ್ದಾರೆ. ಅವ್ರ ಹತ್ರ ಎವಿಡೆನ್ಸ್ ಇದೆ. ದಯಮಾಡಿ ಆ ದಾಖಲಾತಿಗಳನ್ನು ತಗೊಂಡು ಇನ್ನೊಮ್ಮೆ ಪರಿಶೀಲನೆ ಮಾಡಿ ದಯಮಾಡಿ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ರಾಜೇಗೌಡ, ಶಾಸ್ತಾ ಅನಿಲ್, ಹೊನ್ನೇಶ್, ಹುಣಸೇಮಕ್ಕಿ ಲಕ್ಷ್ಮಣ್, ಚೈತ್ರಾಗೌಡ, ಸತೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.